ದರ್ಶನ್ ಸೇರಿ ಬೇರೆ ಆರೋಪಿಗಳನ್ನ ಶಿಫ್ಟ್ ಮಾಡೋ ಪ್ರಕ್ರಿಯೆ ಇವತ್ತು ಆರಂಭ ಆಗುತ್ತೆ.
ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ. ನಾವು it is their lookout.
Sir, Ballari shift ಮಾಡ್ತಿದ್ದಾರೆ. ಬಳ್ಳಾರಿ ಉಸ್ತುವಾರಿ ಜಮೀರ್ ಅಹಮದ್ ಖಾನ್ ಅವರು ಹೀಗಾಗಿ ಮತ್ತೊಂದಿಷ್ಟು ಒಂದು ಚರ್ಚೆ ಮಾಡ್ತಿದ್ದಾರೆ. ಈಗ ಅಲ್ಲಿ ಸಪೋರ್ಟ್ ಸಿಗಲ್ವಾ ಆ ಥರದ
ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ? ಬೇರೆ ಏನಾರು ಕೇಳಿ.
ಅದೇ ಸರ್ ಈಗ
ನೀವೇನು ನೀವು ಅದೇ ಆಯ್ತಲ್ಲ, ಈಗ ಒಂದು ವಾರ ಹೊಡೆದಿದ್ದೀರಾ, ಇನ್ನೂ ಎಷ್ಟು ದಿವಸ ಹೊಡಿಬೇಕು?
ಲೀಡಿಂಗ್ ಸ್ಟೋರಿ. ಇನ್ನು ಜೈಲ್ ಬಿಟ್ಟಿಲ್ಲಲ್ಲ ಸರ್.
ಬರ್ತಾ ಇರ್ತಾರೆ ಅವಾಗ ಅವಾಗ.
ದರ್ಶನ್ ಸೇರಿ ಬೇರೆ ಆರೋಪಿಗಳನ್ನ ಶಿಫ್ಟ್ ಮಾಡೋ ಪ್ರಕ್ರಿಯೆ ಇವತ್ತು ಆರಂಭ ಆಗುತ್ತೆ.
ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ. ನಾವು it is their lookout.
Sir, Ballari shift ಮಾಡ್ತಿದ್ದಾರೆ. ಬಳ್ಳಾರಿ ಉಸ್ತುವಾರಿ ಜಮೀರ್ ಅಹಮದ್ ಖಾನ್ ಅವರು ಹೀಗಾಗಿ ಮತ್ತೊಂದಿಷ್ಟು ಒಂದು ಚರ್ಚೆ ಮಾಡ್ತಿದ್ದಾರೆ. ಈಗ ಅಲ್ಲಿ ಸಪೋರ್ಟ್ ಸಿಗಲ್ವಾ ಆ ಥರದ.
ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ? ಬೇರೆ ಏನಾರು ಕೇಳಿ.
ಅದೇ ಸರ್ ಈಗ
ನೀವೇನು ನೀವು ಅದೇ ಆಯ್ತಲ್ಲ, ಈಗ ಒಂದು ವಾರ ಹೊಡೆದಿದ್ದೀರಾ, ಇನ್ನೂ ಎಷ್ಟು ದಿವಸ ಹೊಡಿಬೇಕು?
ಲೀಡಿಂಗ್ ಸ್ಟೋರಿ. ಇನ್ನು ಜೈಲ್ ಬಿಟ್ಟಿಲ್ಲಲ್ಲ ಸರ್.
ಹಾಂ.
ಈಗ.